ಫೋನ್ ಪೇ ವೆರಿಫೈ ಹೆಸರಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಎಪ್ಪತ್ತೊಂಬತ್ತು ಜನರಿಂದ ನಲವತ್ತು ಲಕ್ಷ ರೂಪಾಯಿ ವಂಚಿಸಿದ ಆರೋಪಿಯನ್ನ ಬೀದರ್ ಜಿಲ್ಲಾ ಪೊಲೀಸರು ಬಂಧಿಸಿದ್ದಾರೆ ಆತನ ಬಳಿಯಿಂದ ಆರು ಮೊಬೈಲ್ಗಳು ನಲವತ್ತೈದು ಸಿಮ್ ಕಾರ್ಡ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ ಬೀದರ್ನ ಕೆಎಚ್ಪಿ ಕಾಲೋನಿ ನಿವಾಸಿ ಶಿವಪ್ರಸಾದ ಮಾಡಗಿ ಬಂಧಿತ ಆರೋಪಿಯಾಗಿದ್ದಾನೆ ಜನರಿಂದ ವಂಚಿಸಿದ ನಲವತ್ತು ಲಕ್ಷ ರೂಪಾಯಿಯನ್ನ ಜೀವನ ನಡೆಸಲು ಖರ್ಚು ಮಾಡಿದ್ದಾನೆ ಪೊಲೀಸರು ಹನ್ನೆರಡು ಸಾವಿರವಷ್ಟೇ ಆತನ ಬಳಿಯಿಂದ ಜಪ್ತಿ ಮಾಡಿದ್ದಾರೆ

ಓಕೆ ನಾವು ಓಟಿಪಿ ಅನ್ನು ನೀವು ಕೇಳಿದ್ರೆ ನಾನು ಓಟಿಪಿ ಸೀಕ್ರೆಟ್ ನಂಬರ್ ಏನು ಕಳಿಸಿ ನಮ್ಮ ನಂಬರ್ ಏನು ಕಳಿಸಿ ಹಾ ಜಸ್ಟ್ ಫೋನ್ ಪೇ ಓಪನ್ ಮಾಡಿ ಸರ್ ಓಕೆ ಆಮೇಲೆ ಟು ಮೊಬೈಲ್ ನಂಬರ್ ಪಕ್ಕದಲ್ಲಿ ಟು ಬ್ಯಾಂಕ್ ಆರ್ ಯು ಪಿ ಐ ಅಂತ ಆಪ್ಷನ್ ಇದೆ ಸರ್ ಹಾ ಅದನ್ನ ಕ್ಲಿಕ್ ಮಾಡಿ ಸರ್ ಓಕೆ ಮೂರು ಆಪ್ಷನ್ ಬರುತ್ತೆ ಸರ್ ನಿಮಗೆ ಹಾ ಬ್ಯಾಂಕ್ ಅಕೌಂಟ್ ಟು ಯು ಪಿ ಐ ಡಿ ಯು ಪಿ ಐ ನಂಬರ್ ಸರ್ ಹಾ ಯು ಪಿ ಐ ಅಂತ ಕ್ಲಿಕ್ ಮಾಡಿ ಸರ್ ಹಾ ಆಮೇಲೆ ಇದಾಗ್ರೆ ಯಾರ್ ಯು ಪಿ ಐ ಅಂತ ಬರುತ್ತೆ ಸರ್ ಹಾ ಅದನ್ನ ಕ್ಲಿಕ್ ಮಾಡಿ ಸರ್ ಹಾ ಆಮೇಲೆ ಬೆನಿಫಿಷಿಯರಿ ಯು ಪಿ ಅಂತ ಬರುತ್ತೆ ಸರ್ ನಿಮಗೆ ಹಾ ಇಲ್ಲಿ ನಾನು ಐಡಿ ಅಂತ ಸರ್ ಐಡಿ ಟೈಪ್ ಮಾಡಿ ಸರ್

ಸೊ ಅವ್ರಿಗೆ ಆಸಿಯಾ ಆಮೇಲೆ ಅಲ್ಲಿ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡ್ತೀನಿ ಕೊಟ್ಬಿಡ್ತಾರ ಅವ್ರು ಅವ್ರೇನು ಕೇಳೋದಿಲ್ಲ ಏನಪ್ಪ ನಿಂದ ಕೋರ್ಟ್ ಇದು ಕೇಳಲ್ಲ ಅವ್ರಿಗೆ ಬಿಸ್ನೆಸ್ ಆಗಿರತ್ತೆ ಕೊಟ್ಬಿಡ್ತಾರೆ ಸೊ ಈ ತರ ಏನಂದ್ರೆ ಕರ್ನಾಟಕದಲ್ಲಿ ಎಷ್ಟು ಏನಂದ್ರೆ ಮೇಲೆ ಪ್ರಕರಣಗಳಿದೆ ಎಷ್ಟಿದೆ ಇವಾಗ ನಮ್ದು ವೆರಿಫೈ ಮಾಡಿದ ಪ್ರಕಾರ ಎಪ್ಪತ್ತೊಂಬತ್ತು ಪ್ರಕರಣಗಳು ಮಾಡಿದ್ದೀನಿ ಗೊತ್ತಿದ್ಯಾ